ಟಾರ್ಗೆಟ್ ಯಾರು ಮಾಡಿರೋದು ಅದನ್ನ ಹೇಳಿ ಸರ್.
ಈಗ ಪೊಲೀಸ್ನ ಉಪಯೋಗ ಅಲ್ಲಲ್ಲ, ಪೊಲೀಸ್ನವ್ರನ್ನ ಉಪಯೋಗಿಸ್ಕೊಂಡು ಇವ್ರಿಗೆ ಯಾರ್ಯಾರು ಕಂಡ್ರೆ ಆಗೋದಿಲ್ಲ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ. ಪೊಲೀಸ್ನವರು ಅವ್ರ ಕೈಗೊಂಬೆ ಆಗಿದ್ದಾರೆ ಅಂತ ಈ ಮುಖಾಂತರ ಹೇಳ್ತೀನಿ.
ಅಲ್ಲಿ ಪಾರ್ಟಿ ಮಾಡೇ ಇಲ್ವಾ ಹಾಗಾದ್ರೆ?
ಊಟಕ್ಕೆ ಹೋಗಿದ್ದಾರೆ, ತಪ್ಪ? ಅಕಸ್ಮಾತ್ ಊಟಕ್ಕೆ ಹೋಗಿರೋ ತಪ್ಪಲ್ವೇ ಅಲ್ಲ. ಅವರು ಅಕಸ್ಮಾತ್ ಅಲ್ಲಿ ಹೋಗಿ ಡ್ರಿಂಕ್ಸ್ ಮಾಡಿದ್ರು ತಪ್ಪಲ್ಲ. ಪ್ರತಿಯೊಬ್ಬರಿಗೂ ಇದು ನೀವು ಮಾಡ್ಬೋದು, ನಾನು ಮಾಡ್ಬೋದು.
ಸರ್, 1 ಗಂಟೆವರೆಗೂ ಕಾಲಾವಕಾಶ.
ಸರ್, 1 ಗಂಟೆ ಮೇಲ್ ಮಾಡಿದ್ರು.
ಒಂದ್ ನಿಮಿಷ, ಅದು ಅದು ಒಬ್ರೊಬ್ರು ಅಲ್ಲಿನ ಕಸ್ಟಮರ್ ಆಗಿ ಹೋಗಿದ್ರೆ ಕಸ್ಟಮರ್ ಆಗಿ ಹೋಗಿರೋದಲ್ಲ, ಅವರು ಫ್ರೆಂಡ್ ಇದ್ದಾರೆ, ಇಲ್ಲಿ ಶೋ ಮುಗಿಸ್ಕೊಂಡಿದ್ದಾರೆ, ಒಂದು ಊಟಕ್ಕೆ ಅಂತ ಹೋಗಿರೋದು.
1 ಗಂಟೆ ಮೇಲಿತ್ತಲ್ಲ, ಅದನ್ನ ಕೇಳ್ತಿರೋದು.
ಅವ್ರು ಇನ್ವೈಟ್ ಮಾಡಿದ್ದಾರೆ, ಪರ್ಸನಲ್ ಇನ್ವೈಟ್ ಅಲ್ಲಿ ಹೋಗಿರ್ತಕ್ಕಂಥದ್ದು. ರಾತ್ರಿ 3 ಗಂಟೆ ಅಲ್ಲ, ರಾತ್ರಿ ಇಡೀ ಊಟ ಮಾಡ್ಕೊಂಡು ಕೂತ್ಕೊಂಡು it's a personal place. ಅದು ಮನೆ ಅಲ್ಲ, ಮನೆ.
ಅಲ್ಲ ಅಲ್ಲ, ಪಬ್ ಅದು.
ಒಂದ್ ನಿಮಿಷ, ಒಂದ್ ನಿಮಿಷ. ಪಬ್ಗೆ ಹೋದಾಗ ಎಲ್ಲರೂ ಕ್ವಶನ್ ಮಾಡ್ತಾರೆ ಅನ್ನೋದಾದ್ರೆ, ಪಬ್ಬಲ್ಲಿ ಯಾರಾದರೂ ಪ್ರೈವೇಟ್ ಪರ್ಸನ್ಸ್ಗಳನ್ನ ಕರೆದು ಅವ್ರೇನಾದ್ರೂ ಅಲ್ಲಿ ವ್ಯಾಪಾರ ವ್ಯವಹಾರ ಮಾಡಿದ್ರೆ ಅಷ್ಟೇನೆ ಅದು ತಪ್ಪು, ಆಯ್ತಾ? ಆದ್ರೆ ಅಲ್ಲಿ ಯಾವುದೂ ಕೂಡ ಆ ಥರದ್ದು ನಡೆದಿಲ್ಲ. ಅವರು ಕಂಪ್ಲೀಟ್ಲಿ ಕಸ್ಟಮರ್ಸ್ನ ಸ್ಟಾಪ್ ಮಾಡಿ ಓನ್ಲಿ ಇವ್ರನ್ನ ಪರ್ಸನಲ್ ಆಗಿ ಅವ್ರ ಪರ್ಸನಲ್ ವೈಯಕ್ತಿಕವಾಗಿ ಅವರು ಇಂಡಸ್ಟ್ರಿಯವ್ರು ಆಗಿರೋದ್ರಿಂದ ಮಾಡಿರ್ತಕ್ಕಂಥ.
ಈಗ ನೋಟಿಸ್ ಅಲ್ಲೂ ಕೂಡ ಅದನ್ನೇ ಹೇಳಿದ್ದಾರೆ. ಅವತ್ತೇನೇನಾಯ್ತು ಅಂತಾನೆ ಒಂದಷ್ಟು ನೋಟಿಸ್ ನಲ್ಲಿ ಅಂಶ ಇದು ಮಾಡಿದ್ರು.
ಹೌದೌದು, ಇಟ್ಸ್ ಇಲ್ಲಿಗಲ್. ಅವರು ಕಸ್ಟಮರ್ಸ್ನ ಕರೆಸಿ ದುಡ್ಡಿಗೋಸ್ಕರ ಇವ್ರು ಹೋಗಿ ಅಲ್ಲಿ ಊಟ ಮಾಡ್ಕೊಂಡ್ ಬಂದಿದ್ರೆ that is ತಪ್ಪು. ಇವ್ರು ಹೋಗಿರೋದು ವೈಯಕ್ತಿಕವಾಗಿ ಕರೆದಿದ್ದಾರೆ, ಊಟಕ್ಕೆ ಹೋಗಿದ್ದಾರೆ, ಬಂದಿದ್ದಾರೆ. ಅದಕ್ಕೂ Darshan ಗೂ ಏನು ಸಂಬಂಧ? ನೀವು ಹಾಗೂ ಅವ್ರು ಏನಾನ ಇದು ಮಾಡಬೇಕು ಅಂದ್ರೆ ಅಲ್ಲಿ ಹೋಗಿ ಎನ್ಕ್ವೈರಿ ಓನ್ಲಿ ಆ ಹೋಟೆಲ್ ಅವ್ರನ್ನ ಮಾಡಬೇಕಿತ್ತು, Darshan ನ ಟಾರ್ಗೆಟ್ ಮಾಡೋದಲ್ಲ. ಸೊ ಇದೇ ಥರ ಪ್ರತಿಯೊಂದು ತಪ್ಪು. ನಾವ್ ಹೇಳಿದ್ನಲ್ಲ, ತಾಕತ್ತಿದ್ರೆ ಇದೇ ಒಂದೇ ಪ್ರಶ್ನೆ, ನಿಮಗೆ ತಾಕತ್ತಿದ್ರೆ ಅದು ಯಾರು ಬೇಕಾದ್ರೂ ಆಗ್ಬೋದು, ಪೊಲಿಟಿಷಿಯನ್ಸ್ ಆಗ್ಬೋದು, ಪೊಲೀಸ್ನವ್ರಿಗೆ ಆಗ್ಬೋದು, ನಿಮಗೆ ತಾಕತ್ತಿದ್ರೆ ಎಂಪೈರ್ ಹೋಟೆಲ್ ಸ್ಟಾಪ್ ಮಾಡಿ.
ಈಗ ಶಶಿರೇಖಾ ಅವ್ರನ್ನ ವಿಚಾರಣೆ ಮಾಡಿದ್ರು ಮಾಲೀಕರನ್ನ. ಅವ್ರು ಹೇಳಿಕೆ ಕೊಟ್ಟಿದ್ದಂತ ಆಧಾರದ ಮೇಲೆ ಇವರಿಗೆ ನೋಟಿಸ್ ಕೊಟ್ಟಿದೀವಿ ಅಂತ ಪೊಲೀಸರು ಹೇಳಿದ್ರು.
ಇವ್ರೇನ ಬೈ ಫೋರ್ಸಬಲ್ ಯಾರನ್ನ ನಾನು ಹೋಗ್ತೀನಿ, ನಾನು ನಿಮ್ಮ ಹೋಟ್ಲಲ್ಲೇ ಊಟ ಮಾಡಬೇಕು ಅಂತ ಅವ್ರೇನ ಹೇಳಿದ್ರ? ಏನಿಲ್ವಲ್ಲ. ಊಟಕ್ಕೆ ಹೋಗಿದ್ದಾರೆ, ಕರೆದಿದ್ದಾರೆ, ಊಟಕ್ಕೆ ಹೋಗಿದ್ದಾರೆ ಅಷ್ಟೇ. ನೀವು ಕರೆದ್ರು ಅವ್ರು ನಿಮ್ಮ ಮನೆಗೆ ಊಟಕ್ಕೆ ಬರ್ತಾರೆ, ನಾವು ಕರೆದ್ರು ಊಟಕ್ಕೆ ಬರ್ತಾರೆ. ಊಟಕ್ಕೆ ಬಂದ್ರು ಅಂತಾನೆ ಅವ್ರಿಗೆ ಈ ಥರ ಅನ್ಯಾಯವಾಗಿ ಇಲ್ಲಿ ಕರೆಸಿ ಅವ್ರನ್ನ ಕಳಂಕ ಥರ ಪ್ಲಾನ್ ಮಾಡೋದು it's completely ತಪ್ಪು. Thank you, thank you.
sir, ತಮ್ಮ ಹೆಸರು ಹೇಳ್ಬಿಡಿ ಹಂಗೆ.
Narayana Swamy ಅಂತ, ಬೆಂಗಳೂರು ಅಡ್ವೊಕೇಟ್ ಅಸೋಸಿಯೇಷನ್ ಆಫೀಸ್ ಬರೋದು.
Thank you, thank you.